ಅರಲಗುಂಡಗಿಯ ಕಂದ ಕಲಬುರಗಿಯತ ಬಂದ, ಅರಲಗುಂಡಗಿಯ ಕಂದ ಕಲಬುರಗಿಯತ ಬಂದ, ದೊಡ್ಡಪ್ಪ ಗೌಡನ ಮನೆಯಲ್ಲಿ ಬಂದು ಶಿವಮತ ಗೀತೆಯು ತಂದ, ದೊಡ್ಡಪ್ಪ ಗೌಡ ಮನೆಯಲ್ಲಿ ಬಂದು ಶಿವಮತ ಗೀತೆಯು ತಂದ, ಶಿವಮತ ಗೀತೆಯು ತಂದ, ಹರಮತ ಗೀತೆಯು ತಂದ, ಶಿವಮತ ಗೀತೆಯು ತಂದ, ಹರಮತ ಗೀತೆಯು ತಂದ, ಕೋಟಿಗೊಬ್ಬ ಶರಣ, ಕೋಟಿಗೊಬ್ಬ ಶರಣ, ಪರಶಿವನ ಹರನ, ಕಲಬುರಗಿಯ ಶ್ರೀ ಶರಣ ಬಸವನ ಮಾಡೋರಿ ಸ್ಮರಣ. ಅಹಂಭಾವ ಬಾನಿಗೆ ದಾಸೋಂಭಾವೇ ತಾನಾಗೆ, ಅಹಂಭಾವ ಬಾನಿಗೆ ದಾಸೋಂಭಾವೇ ತಾನಾಗೆ, ಈ ಪರಗಳನ್ನು ಎಲ್ಲರೂ ಬಂದ ಪರಮ.